B J P ನಿನಗೆ ಬೇಕಿತ್ತ ಅಂತಕ್ಕಂಥ ಒಂದು ಹ್ಯಾಶ್ ಟ್ಯಾಗ್ ಇಟ್ಟುಕೊಂಡು ಇವತ್ತು ರಾಜ್ಯ ಕಾಂಗ್ರೆಸ್ನ ಸರ್ಕಾರ ಅದು ಅದೇ ರೀತಿಯಾಗಿರ್ಬೋದು, ಸಂಸದರಾಗಿರ್ಬೋದು, ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಬಿ ಕಾಂಗ್ರೆಸ್ಸಿನ ಸಾಕಷ್ಟು ನಾಯಕರು, ಕಾರ್ಯಕರ್ತರು ಇವತ್ತೇನು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರದ ನಿರಂತರವಾಗಿರ್ತಕ್ಕಂಥ ಒಂದು ಬೆಲೆ ಏರಿಕೆಯನ್ನು ಇಟ್ಟುಕೊಂಡು ಒಂದು ಬಿಜೆಪಿ ನಿನಗೆ ಬೇಕಿತ್ತ ಅಂತಕ್ಕಂಥ ಒಂದು ಕೇಂದ್ರ ಸರ್ಕಾರದ ಧ್ವನಿಯನ್ನು ಎತ್ತಲಿಕ್ಕೆ ಇವತ್ತು ಸಾಕಷ್ಟು ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಸೊ ಕರ್ನಾಟಕದ ಎಲ್ಲಾ ಜಿಲ್ಲೆ ಕಡೆಯಿಂದ ಕಾರ್ಯಕರ್ತರು ಬಂದಿದ್ದಾರೆ. ಅದೇ ರೀತಿಯಾಗಿ ಸಾಕಷ್ಟು ಸಚಿವರು, ಸಂಸದರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಸೊ ನೇರವಾಗಿ ನಾವು ಅವರನ್ನ ಪ್ರಶ್ನೆ ಕೇಳ್ತಾ ಹೋಗೋಣ, ಏನದು ಏನು ಪ್ರತಿಭಟನೆ, ಕೇಂದ್ರ ಸರ್ಕಾರಕ್ಕೆ ಏನು ಸಂದೇಶವನ್ನ ಕೊಡ್ತಾ ಹೋಗ್ತಿದ್ದಾರೆ ಅಂತ. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ರಿಯಾ ಅಂತ.
ಎಲ್ಲಿಂದ ಎಲ್ಲಿಂದ ಬಂದಿದ್ದೀರಿ?
ದಾಸರಳ್ಳಿ ಕ್ಷೇತ್ರ ಅಲ್ಪಸಂಖ್ಯಾತರ ಕಾರ್ಯದರ್ಶಿಯಾಗಿ, ರಾಜ್ಯ ಕಾರ್ಯದರ್ಶಿಯಾಗಿದ್ದೀನಿ ಮತ್ತು ದಾಸರಳ್ಳಿ ಕ್ಷೇತ್ರದ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದೀನಿ ಸರ್.
ಓಕೆ, ಇವತ್ತೇನು ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಬಿಜೆಪಿ ನಿನಗೆ ಬೇಕಿತ್ತ ಅಂತಕ್ಕಂಥ ಒಂದು ದರ ಏರಿಕೆಯ ಒಂದು ಪಾಯಿಂಟ್ ಅನ್ನು ಇಟ್ಟುಕೊಂಡು ಕೇಂದ್ರ ಸರ್ಕಾರಕ್ಕೆ ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿದ್ದೀರಿ, ಏನ್ ಹೇಳಿಕೆ ಹೊರಡ್ತೀರಿ?
ಸರ್, ಖಂಡಿತವಾಗ್ಲೂ ದರ ಏರಿಕೆ ಮಾಡಿರೋದು ತುಂಬ ತಪ್ಪಿದೆ. ಯಾಕಂತಂದರೆ ಇದು ಹೊಡೆತ ಬಿದ್ದಿರೋದು ಮಧ್ಯಮ ವರ್ಗದವರಿಗೆ ಮಾತ್ರ ಹೊಡೆತ ಬಿದ್ದಿದೆ. ದೊಡ್ಡವ್ರಿಗೆ ಗೊತ್ತಿದೆಯೋ ಇಲ್ಲ, ಎಲ್ಲ ಎ ಸಿ ರೂಮ್ಗಳಲ್ಲಿ ಇರ್ತಾರೆ. ಮಧ್ಯಮ ವರ್ಗದವ್ರಿಗೆ ತುಂಬ ಆಗಿದೆ. ನಮ್ಮಲ್ಲಿರೋ ಸ್ಟೂಡೆಂಟ್ಸ್ಗಳು ಬಂದಿದ್ದಾರೆ, ಸ್ಟೂಡೆಂಟ್ಸ್ಗಳಿಗೂ ತೊಂದರೆ ಆಗಿದೆ. ಆ್ಯಕ್ಚುಲಿ ಏನಂದರೆ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ, ಎಜುಕೇಷನ್ ಮೇಲೆ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ, ಊಟದ ಮೇಲೆ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ, ಹಾಲ್ ಮೇಲೆ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ, ಪೆಟ್ರೋಲ್ ಮೇಲೆ ಇವಾಗ ಬೆಲೆ ಏರಿಕೆ ಮಾಡಿದ್ದಾರೆ, ಮತ್ತು ಸಿಲಿಂಡ್ರ್ ಮೇಲೆ ಬೆಲೆ ಏರಿಕೆ ಮಾಡಿದ್ದಾರೆ. ಆ ಆ ರೀತಿ ಬಂದರೆ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ ಬಿ ಜೆ ಪಿ ಸರ್ಕಾರ ಬಂದಾಗಿಂದ ಕೇಂದ್ರದಲ್ಲಿ. ದಯವಿಟ್ಟು ರಾಜೀನಾಮೆ ಕೊಡಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ.
ಒಂದ್ ಕಡೆ ಬಿಜೆಪಿ ಅವರು ಜನಾಕ್ರೋಶವನ್ನ ಯಾತ್ರೆ ಮಾಡ್ತಾ ಇದ್ದಾರೆ, ಯಾಕಂದ್ರೆ ರಾಜ್ಯ ಸರ್ಕಾರ ದಿವಾಳಿಯದ್ದು ಹೋಗ್ತಾ ಇದೆ ಅಂದ್ಬಿಟ್ಟು ಅವರು ಕೂಡ ಇದಕ್ಕೆ ಜನಾಕ್ರೋಶ ಮಾಡ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಇದನ್ನ ಪರ್ಯಾಯವಾಗಿ ಬೇರೆ ಒಂದು ಆಂಗಲ್ ಅಲ್ಲಿ ಇದನ್ನ ಡೈವರ್ಟ್ ಮಾಡ್ಲಿಕ್ಕೆ ಈ ರೀತಿಯಾಗಿರ್ತಕ್ಕಂಥ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರಾ ಅಂತ.
ಖಂಡಿತ ಖಂಡಿತವಾಗ್ಲೂ ಇವಾಗ ಅವ್ರ ತಪ್ಪುಗಳನ್ನ ಮುಚ್ಚಲಿಕ್ಕೋಸ್ಕರ ನಮ್ಮ ಸರ್ಕಾರನ ಅವರು ಎತ್ತಿಡಿತಾ ಇದ್ದಾರೆ. ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ. ಮೊನ್ನೆ ವಿಜೇಂದ್ರ ಮತ್ತು ಬಿ ಜೆ ಪಿ ಟೀಮ್ ಪ್ರತಿಯೊಂದು ಇಲ್ಲಿ ಪ್ರತಿಭಟನೆ ಮಾಡಿದ್ರು. ಯಾವ ನೈತಿಕತೆ ಇದೆ ಅಂತ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಬಟ್ ನಮ್ಮ ಸರ್ಕಾರ ಇದುವರೆಗೂ ದಿವಾಳಿ ಆಗಿದೆ ಅಂತ ಎಲ್ಲೂ ನಾವು ಹೇಳ್ಕೊಂಡು ಇಲ್ಲ, ನಡೀತಾ ಇಲ್ಲ. ಹೇಳ್ತಾ ಇರೋದೇ ಬಿ ಜೆ ಪಿ ಸರ್ಕಾರ ಒಂದೇ. ಜನಗಳನ್ನ ನೀವು ಹೋಗಿ ಮನೆ ಮನೆಯೂ ಕೇಳ್ಬೋದು. ಅವ್ರುಗಳಿಗೆ ಎರಡು ಸಾವಿರ ತಿಂಗಳಿಗೆ ಎರಡು ಸಾವಿರ ಬರ್ತಾ ಇದೆ ಹೆಣ್ಮಕ್ಳಿಗೆ, ಮತ್ತು ಐದು ಗ್ಯಾರಂಟಿಗಳು ಏನೇನಿದೆಯೋ ಪ್ರತಿಯೊಂದು ಬರ್ತಾ ಇದೆ. ಇವತ್ತಿನವರೆಗೂ ಯಾವುದು ಸ್ಟಾಪ್ ಆಗಿಲ್ಲ. ಅದರಿಂದ ಅವ್ರಿಗೆ ಹೊಟ್ಟೆ ಕಿಚ್ಚಿಂದ ಅವ್ರು ಏನು ಹೇಳ್ತಾ ಇದ್ದಾರೆ, ನಮಗೆ ದಿವಾಳಿ ಆಗ್ತಾ ಇದೆ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ ಸರ್.
ಓಕೆ, ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಇವಾಗ ಏನ್ ಪ್ರತಿಭಟನೆ ಮಾಡ್ತಾ ಇದೆಯಲ್ಲ, ಇದು ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿರುವಂತದ್ದು, ನಮ್ಮ ಸರ್ಕಾರದಲ್ಲಿ ಆಗಿರುವಂತದ್ದಲ್ಲ. ಇದನ್ನ ನಾವು ಆದಷ್ಟು ಮಟ್ಟಿಗೆ ನಾವು ಕಡಿಮೆ ಮಾಡ್ತೇವೆ ಅಂತ ಸಮರ್ಥನೆಯ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ ಬಿಜೆಪಿ. ಇದಕ್ಕೇನು ಹೇಳ್ತೀರಿ?
ಸರ್, ಸರ್ಕಾರ ಇರೋದೇ ಸುಳ್ಳು ಹೇಳಲಿಕ್ಕೆ ಅಂತಲೇ ಇವಾಗಲೇ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಾಗಲಿ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಆ ಸರ್ಕಾರನೇ ಬಿ ಜೆ ಪಿ ಸರ್ಕಾರ ಅಂದರೆ ಸುಳ್ಳಿನ ಸರ್ಕಾರ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಹಿಂದಿನ ದಿನ ಸರ್ಕಾರ, ಹಿಂದಿನ ದಿನ ಬಿ ಜೆ ಪಿ ಇದ್ದಾಗ ಏನು ಬೆಲೆ ಏರಿಕೆ ಮಾಡಿದ್ರು, ಇವಾಗ ಏನಿದೆ ಅನ್ನೋದನ್ನು ಅವರೇ ನೈತಿಕತೆ ಇದ್ದರೆ ಅವರೇ ಕೂತ್ಕೊಂಡು ಯೋಚನೆ ಮಾಡಿ ಮಾತಾಡಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ sir.
Thank you madam.